ಫ್ರೀ ಇಸ್ಕೊ ಬರ್ಬೇಕು, ಇಲ್ಲ ಫ್ರೀಯಾಗಿ ಏನಾದ್ರು ಇಸ್ಕೊ ತಿನ್ಬೇಕು. ನಿಂಗೆ ಐನೂರು ರೂಪಾಯಿ ಕೊಡ್ತೀನಿ, ಏನು ಮಾಡ್ಬೇಕಾಗಿಲ್ಲ. ಇಲ್ಲಿ ನೋಡಿ ಇಷ್ಟೊಂದು ಅಂಗಡಿಗಳವೆ ಅಲ್ವಾ ಗೈಸ್. ಫಸ್ಟ್ ಆಫ್ ಮೂವಿ ಮೂವಿ ಮುಗೀತು ಇಲ್ವಾ ಇಲ್ಲಿ? ಸರಿ ಹದಿನೈದು ನಿಮಿಷ, ಸರಿ ಇಪ್ಪತ್ತು ನಿಮಿಷ ಆಯ್ತು.
ರೋಡಲ್ಲ.
ಇಲ್ಲ ಕದಿಬೋದು ನೋಡು, ಕದಿಯಂಗಿದ್ರೆ ಕದ್ಬಿಡ್ಬೇಕಿದ್ರೆ ಏನಿಲ್ಲ. ನೀನ್ ಬ್ಯೂಟಿ ಯೂಸ್ ಮಾಡಂಗಿಲ್ಲ. ಶಶಿಕಲಾ ಕೊಡು ಕಸ.
ಹ್ಮ್ ಕೊಡ್ತೀನಿ ತಕೊಂಬರಕಪ್ಪ. ಆಯ್ತು,
ಫಸ್ಟ್ ಫಸ್ಟ್ ಏನ್ ಮಾಡಿದೆ? ಫಸ್ಟ್ ಮಖ ತೊಳ್ದ ಇಲ್ಲ ಹಂಗೆ ಬಂದ?
ಹಂಗೆ ಬಂದೆ. ಈಗ ಆಯ್ತು, ನಾಲ್ಕ್ ಸಾವಿರ ರೂಪಾಯಿ ಹಣ ಕೊಡಿ, ಏನು ಹೋರಾಡ್ಬೇಡಿ, ನಾನು ಜಾಸ್ತಿನೇ ಕೇಳ್ಬಿಟ್ಟಿನಿ.
ಇವಳೆಲ್ಲ ಅಲ್ಲೇ ಮಾರಕ್ ಬಿಟ್ಟು ಬರ್ಬೇಕು ತಾನೆ. ಅಯ್ಯ ನಿಂಗಮ್ಮ, ನೀನಾರ ಮಾರಕ್ ಬಿಟ್ಟು ಬರ್ಬೇಕು ತಾನೆ ಇವಣ್ಣ. ಅಣ್ಣ ಹುಡುಗಿ ಅನ್ಬಿಟ್ಟು ಕೊಡಂಗಿಲ್ಲ. ಮೂರ್ ಇನ್ನ ಮೂರ್ ಜನದ ಕುಣ್ಸ್ಕೊ ಓಡಿಸ್ತಾಳ. ಅಯ್ಯ ಬೇಡ ಸುಮ್ ನೀನ್ ನೋಡ್, ಇಲ್ಲ ನಾನು ಓಡಿಸ್ತೀನಿ ಬಿಡಪ್ಪ.
ಬನ್ನಿ ಹೋಗಿ.
ಇಲ್ಲ
ಏ ಅಪ್ಪಿ, ನಿನ್ ಗಾಡಿ ಅವ್ರನ್ನ ಓಡ್ಸಕ
ಬಿಡವ ಬೈ ನನ್ನ ಮಗ ಓಡಿಸ್ತಾನೆ. ಅಲ್ಲಿ ಬಿಟ್ಕೊಳ್ಳ ಪೋಸ್ಟ್ ಆಫೀಸ್ಗೆ ಹಿಂಗೆ ಬಿಟ್ಕೊಡು.
ಎಲ್ಲಿಗಪ್ಪ?
ಅಲ್ಲಿ ಅಂದಿದ್ದು ಬಿಟ್ಕೊಂಡು ಗಾಡಿ ತಗೊಂಬಂದು ಕೊಡು ಇವನ್ಗ. ಹಿಂಗೆ ತಗೋಯ್ತಾನೆ.
ಬಂದ್ ನಾಷ್ಟ ಮಾಡ್ಕೊ ಹೋಯ್ತಾನೆ ಹೋಲೆ, ನಾಷ್ಟ ಮಾಡ್ದಾನೆ ವಾಪಸ್ ಹೋಯ್ತಿರೋದು ಜೈಪುರ್ಗೆ ಹೋಗ್ಬೇಕು ಅಂತ ಅವನು.
ನಿಲ್ಲಿಸ್ಲ.
ಲವ್ ಮುದವಿ ತಗೋ ಹೋಗಿ, ಅದಕ್ಕೆ ಲಂಕ ಎಣೆತ್ಕೊಂಡೆ. ಥೂ ಮುದವಿ ತಗೋ ಹೋಗಿ.
ಕ್ಯಾಣತ್ಗಳದ್ರಲ್ಲೇ ಉಟ್ಬಿಟ್ಟನ.
ಅಯ್ಯೋ ಮುದವಿ,
ಅದೇನೋ ಇದೇನೋ ಅವನ್ಗ ಬುಟ್ಟು ಗುಣವೇನೋ ಅದು.
ಅಯ್ಯೋ ಅವ್ರವ್ವ ಅವ್ರವ್ವ ಕೆಣತ್ಕೊಂಡ್ ನೆಗ್ ನಗ್ದಿ ಹಿಡಿದ್ರೆ ಅವನ್ ಯಾಕಂಗ ಇರ್ತಿದ್ದ ತಗೋ.
ವಾಪಸ್ ವಾಪಸ್
ಅವ್ರ ಒಂದೇ ತಪ್ಪು.
ನಂದಂಗೆ ಇರು ಮುದವಿ.
ಉಜುರು ಮುನಿಯಪ್ಪ, ಉಜುರು ಮುನಿಯಪ್ಪ,
ಗಿರೀಶ, ಗಿರೀಶ, ಬೀಗ
ಬಾಮೈದಾನಪ್ಪ ನೋಡ್, ನಾನಂತೀನಲ್ಲ ಕೆಂದನ ಬಾಮೈದ ಅಂತ ನಂಗೇನು.
ಬೀಗ ಇಸ್ಕೊ ಗಾಡಿ. ಈಗ ಬೀಗ ಕೊಳ್ಳ ಗಿರೀಶ್ನ ಕೈಲಿ.
ಅಪ್ಪ ಉಜುರು ಮುನಿಯಪ್ಪ, ಇದು ನಿಮ್ಮತ್ತೆ
ಒಂಥರ ಮಕ್ಳಿಗೆ ಯಾವ ಬುದ್ಧಿ ಕಲ್ತ್ಕೊಂಡ್ಬಿಡೋದು.
ಅಪ್ಪ, ನಿಮ್ಮತ್ತೆ
ಓದಾಕಣ ಅವರೆಲ್ಲ ಹಿಂಗಾಗಿ ಕ್ಯಾಣ ಮಾಡ್ಕೊಂಡ್ಬಿಡೋದು.
ಅಪ್ಪ. ಇದು ತಿಂಡಿ ಮಾಡ್ದಪ್ಪ, ಆಫ್ ಮಾಡಲ್ಲ ಕಣಪ್ಪ.
ಆಫ್ ಮಾಡೋ ಮೊಬೈಲ್.
ಅಪ್ಪ ನೀವು ಅಜವನ ಹೆಂಗೈತೆ ಲಹ ಬುಡ್ಡ? ಗೈಸ್ ನಮ್ಮ ಅಪ್ಪ ವಜ್ರ ಮುನಿ ಒಬ್ರನ್ ಕಳ್ಸ್ಕೊಡಕ್ ಇಲ್ಲಿ ನೋಡಿ ಎಲ್ಲ ಹೆಂಗ್ ಕೂತವ್ರೆ ಸಾಲಾಗಿ. ಅಪ್ಪ ಇದು ಫಿಲಮ್ಗೆ ಹೋಗೋ ಬತ್ತಿಯಪ್ಪ?
ಹತ್ರ ನಡಿ, ಹತ್ರ ನಡಿ,
ಬಪ್ಪ ಇರ್ಲಿ ಅಪ್ಪ.
ನಡಿ ಮುದವೆ ಸುಮ್ಗ.
ಅಪ್ಪ
ಲೂಸ್ ಆಡಂಗಾಡ.
ಅಪ್ಪ ಇಲ್ಲ ನೋಡಪ್ಪ, ಕೆಂದ ನಿನ್ನ ಬೈತಾ. ಅಪ್ಪ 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 ಯಾಕಪ್ಪ ನಾಚ್ಕೋತೀಯ?
ನಡಿ ಸುಮ್ಗ, ಹಂಗ ಆಡ್ಬೇಡ.
ನಿಮ್ಮ ಅತ್ತೆ ಮನೆ ಕಣಪ್ಪ ಇದು.
ಸೊ ಲೂಜ್ಲ ನಿನಗ. ನಡಿ ಸುಮ್ಗ, ಯಾತಕ ಮಾಡ್ದ?
ಏನಪ್ಪ ಬಾಮೈದ ಅಂದ್ರೆ ಅಷ್ಟೊಂದು ಇಷ್ಟಪ್ಪ, ನಾ ಬಿಟ್ಕೊಡ್ತೀನಿ ಅಂದ್ರೆ ಬಿಟ್ಕಳ್ಸಂತೆ ಬಾಮೈದನ್ ಕೈಲಿ ಬಿಡ್ಸ್ಕೊತಿದ್ಯಲ್ಲ.
ನಡಿ ಸುಮ್ಗ.
ಬರ್ತೀನಪ್ಪ, ಬಾಯ್ ಬಾ. ಶಶಿಕಲಾ ಏನಪ್ಪ ಅಪ್ಪಂಗ್ ಅಪ್ಪಂಗ್ ಕಳ್ಸ್ಬಿಟ್ಟು ಪಿಕ್ಚರ್ ಕರ್ಕೊಯ್ತಿದ್ಯಾ ಮಗನ?
ಹ್ಮ್ ಗಾಡಿ ಹೋಮ ಊರ್ಗ ಬೇಡ ಕಣ.
ಗೈಸ್ ಎಂತ ಪ್ಲಾನ್ ಗೊತ್ತಾ ನಮ್ಮ ಅಮ್ಮ ಮಾಡಿರೋದು? ನಮ್ಮ ಅಪ್ಪ ಕೆಲ್ಸಕ್ಕೆ ಹೋಯ್ತೆ, ನಮ್ಮ ಸಸಾಂಕು ಹ್ಞೂ ಅದೇ ಫಿಲಮ್ ಫಿಲಮ್ ಹೆಂಗಿದ್ರು ಹೋಗೇ ಹೋಯ್ತದೆ.
ವಿಡಿಯೋ ನೋಡಿದ್ರ ಉಗ್ಗಿಕ್ಲಿ.
ಒಂದ್ ದಿವಸ ಬೈಕಂಡ್ರೆ ಬೈಕತ್ತೆ, ಸುಮ್ಮನೆ ಐತೆ ತಾನೆ ಬೈಕಣ್ಣ ಅಷ್ಟೇ.
ಹ್ಮ್ ಆಗ
ಅವ ನೀನು ಹೋಗ್ತೀಯ ನಿಂಗೆ? ನೆನ್ನೆ ಹೊಡೆದು ಡ್ಯಾನ್ಸೇ ಡ್ಯಾನ್ಸ್.
ಅವರು
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನ ನಮ್ಮ ಅತ್ತೆ ಹಟ್ಟಿಯಿಂದ ಸ್ಟಾರ್ಟ್ ಮಾಡ್ತವನೆ. ಅಯ್ಯೋ ಅಯ್ಯೋ ಡೌ ಮಾಡಿ ಸಾಕು, ಚಪಾತಿ ಹಾಕ್ಬಿಡು ಗೈಸ್. ಇವತ್ತು ಚಪಾತಿ ಆಮೇಲೆ ಚಿಕನ್ ಗೊಜ್ಜಲೆ. ಚಪಾತಿ ತಿಂದ್ರೆ ಬದುಕ್ತಾರೆ ತಾನೆ?
ಬರುತ್ತೆ.
ನಿಜ ತಾನೆ?
ಸಪ್ರೇಟ್ ಮಿಕ್ಸ್ ಮಾಡೋದು,
ಏ ದುರ್ಗಿ ಪಾತ್ರೆ ನನ್ಕ ಬರ್ತಾ ದುರ್ಗಿ.
ಬರಲೇ ಗುಳಿ. ಇದು ಚಿಕನ್ ಏನ್ ಹಾಕಿಲ್ಲ ತಾನೆ?
ಚಿಕನ್ ಮಿಕ್ಸ್ ಮಾಡು.
ಫಸ್ಟ್ ನೀ ತಿನ್ನು, ನೀ ತಿಂದಿ ಬದುಕಿದ್ರೆ ನಾನ್ ತಿಂತೀನಿ. ಏಯ್ ಸ್ವಲ್ಪ ಹಾಕಿಲೇ. ಹ್ಮ್ ಗೈಸ್, ಇವಳು ಮಾಡಿದ್ರ ತಿಂತವನಿ. ನನ್ಗೇನಾದ್ರೂ ಆದ್ರೆ ಇವಾಗ್ಲೇ ಹೇಳ್ತವನಿ ಅಪ್ಪಿನ ಕಾರಣ. ಗೈಸ್ ಎಲ್ಲ ಮೂವಿಗೆ ಹೋಯ್ತಾವೆ. ನಮ್ಮ ಅಮ್ಮನ್ ಸೋಕಿ ನೋಡವ. ಅಪ್ಪಿ ನಿನ್ ಬುದ್ಧಿನ ಕಳ್ಸ್ಬಿಡ ನಮ್ಮ ಅಮ್ಮಂಗು. ನನ್ ಚಂದೊಳ್ಳೆ ಬ್ಯೂಟಿನ ಎಲ್ಲ ಮೇಕಪ್ ಮಾಡಿ ಮೇಕಪ್ ಬ್ಯೂಟಿ ಮಾಡ್ತಿದ್ಯಲ್ಲೇ.
ಬಾಯಿ ಮುಚ್ಕೋಗಲ್ಲ ಈಚೆಗೆ.
ಅಂಗಡಿನೇ ಅಂಗಡಿನೇ ತೆಗ್ದವ್ರೆ ಕಲ.
ಓಹೋ ಶಶಿಕಲಾ
ಹ್ಮ್
ಗೈಸ್ ನಮ್ಮಮ್ಮ ಮುದುಕಿ ಹಂಗಿದ್ದವಳನ್ನ ಹುಡುಗಿ ಮಾಡ್ತಾವಳೆ.
ಅದಕ್ಕೆ ಮುಖ್ಯ ಮುದೇವಿ ನಾನು. ನನ್ಗೆ ಈಗ ನಲ್ವತ್ತು ವರ್ಷ ಕಣ್
ಅಯ್ಯೋ ಬಿಡವ.
ತಗತ
ಮುದೇವಿ.
ಗೈಸ್ ನಲ್ವತ್ತು ವರ್ಷದ ಹೀರೋಯಿನ್ ನೋಡ್ರಿ.
ಅವಳೊಂದು ಅಂದದ ಉಯ್ಯಾಲೆ.
ಓ ಇವಳು ನೋಡಪ್ಪ.
ಏ
ಲೇ ಎಷ್ಟ್ ಎಷ್ಟ್ ಹಾಕೊಂಡಿದ್ಯ ಇವಾಗ? ಎಷ್ಟ್ ಕೋಟಾಗೈತೆ ಪೇಂಟು?
ಏನ್ ನನ್ಗೂ ಇಂಥದ್ದೇ ಕೊಟ್ಟಿರೋದವ್ರು
ಏಷ್ಯನ್ ಪೇಂಟ್
ಅಲ್ಲ ಕಳ, ಇವಾಗ ಮನೆಗೆ ಒಂದ್ ಪೇಂಟ್ ಹೊಡಿತಾರೆ, ಅದ್ರ ಮೇಲೆ
ಸರತು.
ಅದ್ರ ಮೇಲೆ ಇನ್ನೊಂದು
ಇನ್ನೊಂದು, ಅದ್ರ ಮೇಲೆ ಇನ್ನೊಂದು, ಅದ್ರ ಮೇಲೆ ಮತ್ತೊಂದು ಹಂಗ್ ಹೊಡ್ಕತಾವಳೆ.
ಇದು ಪಟ್ಟಿ ಮಾಡವಳೆ, ಇದು ವೈಟ್ ಪ್ರೈಮರ್ ಹೊಡಿತಾವಳೆ, ನೆಕ್ಸ್ಟ್
ಹಾ
ಮತ್ತೆ
ಕಲರ್ ಪೇಂಟು.
ಹೊಡ್ಕಳೆ ಹೊಡ್ಕಳೆ, ತುಂಬ ತುಂಬ ಲಿಪ್ಟಿಕ್ ಹಾಕತ್ತಿದ್ದೆ ಶಶಿಕಲಾ.
ಡೆಲ್ಲಿಗಾರ ಹೋದ್ರೆ
ಏ ಇಲ್ಲ, ನಿನ್ಗೆ ಪ್ರಮೋಷನ್
ಅದು ಸಾವಿರ ರೂಪಾಯಿ.
ಹಾಕು ನಿಂದು ಹಾಕನೆ ಇವಾಗ ಎಂಟ್ರಿ.
ಪ್ರಮೋಷನ್ ಪ್ರಮೋಷನ್ ಕೊಟ್ಟಿರೋದು ಇಂಥದೇ ಕಣ್ಲೆ.
ಚೆನ್ನಾಗಿದೆ, ಸಾವಿರ ರೂಪಾಯಿ ಸಾವಿರ ರೂಪಾಯಿ
ಇದು ಸಾವಿರ ರೂಪಾಯಿ ಲಿಪ್ಟಿಕ್ ಅಂತ ಕಣವ.
ನಾನೇ ತಗೊಂಡಿರೋದು ಇವೆಲ್ಲ.
ಅಕ್ಕ
ನೀವು ಏ ಅಕ್ಕ ಮುಂದೆ ಚೆನ್ನಾಗಿದೆ.
ಊರಿ ನೋಡಾಕ ಬಾಳ ಬಿಗುವೈತಿ.
ಇಲ್ಲ
ಒಣ್ಣಿ ಇಲ್ಲ, ಒಣ್ಣಿ ಯಾರಿಗೆ ಎದುರಿಸ್ಬೇಕು ಅಂತ ಹಿಂಗ್ ಮಾಡ್ತಿದ್ಯವಾ?
ಸಾಕೆಗೆ ಬೆವ್ರು ತೆರದ್ನವೆಲ್ಲ ಈ
ಇಲ್ಲ ನಿಮ್ ಅಣ್ಣನ್ಗೋಸ್ಕರ ಮೇಕಪ್ ಮಾಡೆ.
ನಾನೆಲ್ಲ ಮರ್ತೋದಿ.
ಬೇಗ ಅತ್ತೆ ಕುಡ್ತು.
ನಮ್ದೇನಿದೆ Sharath Sharath ಶರತ್ತು.
Get ready with Appi guys. ಏ ಏನೇನ್ ಮಾಡಿದೆ ಹೇಳ ಹೇಳೆ ಹೊಸಿ ಫೈ ಹೇಳಲೇ. ಗೆಟ್ ರೆಡಿ ವಿತ್ ಅಪ್ಪಿ ಅಂತ ಒಂದು ಬ್ಲಾಗ್ ಮಾಡ್ತಾ ಇರೋದ್ ಕಣಂತೆ
ಬ್ಯೂಟಿ ಬೆಂಕೈತಿ, ಲುಕ್ ತಂಪೈತಿ, ಕಾಕ
ಗೈಸ್. ಇವಾಗ ಲಿಪ್ಟಿಕ್ ಹಾಕತ್ತವಳೆ.
ಏ ಫಸ್ಟ್ ಇಂದ ಏನ್ ಕೇಳು.
ಫಸ್ಟ್ ಫಸ್ಟ್ ಏನ್ ಮಾಡಿದೆ? ಫಸ್ಟ್ ಮಖ ತೊಳ್ದ ಇಲ್ಲ ಹಂಗೆ ಬಂದ?
ಹಂಗೆ ಬಂದೆ.
ಹ್ಮ್ ಏ
ಏ ಹೇಳು.
ಹಾ ಏಯ್ ಥೂ, ಇವಳು ಯಾರ್ಲ ಹೇಳ ಶಶಿಕಲಾ.
ಆನ್ ಮಾಡಿ ಒಂಚೂರು.
ನೀನ್ ನೀನೇನೇನ ಮಾಡ್ದೆ?
ನಡ್ರಲ್ಲ ಸೀರೆ ಉಟ್. ನಾನೇನು ಇಲ್ಲ ಕಣಪ್ಪ, ಅಲ್ಲಿ ಉಜ್ಕಂದಿ ಚಪಾತಿ ತಿನ್ಕಂದಿ ಅಷ್ಟೇ.
ಹ್ಮ್ ಆಮೇಲೆ ಒಂದ್ ಕ್ರೀಮ್ ಹಾಕೊಂಡಿದ್ದೆ. ಎಸ್ ನಾನು ಮಖ ತೊಳ್ಕೊಂಡ್ ಮಖ ಒರ್ಸ್ಕೊಂಡ್ ಬಂದೆ. ನಮ್ ಗುಳಿನೂ ಅಷ್ಟೇ, ಯಾವಾಗ ಒಂದ್ ಕುಂಕುಮ ಹಾಕೊಂಡ್ ಒಂದ್ ಪ್ಯಾಂಟು ಒಂದ್ ಶರ್ಟು.
ನಾನು ಅಷ್ಟೇ, ಈಗ ಒಂದ್ ಪ್ಯಾಂಟು ಒಂದ್ ಶರ್ಟು.
ಗೈಸ್ ಇವಾಗ ಇವ್ರಿಬ್ರು ಈ ಕಡೆ ಮೇಕಪ್ ಮಾಡ್ಕೊತವ್ರೆ. ಅಯ್ಯೋ ತುಂಬಿಸಿಟ್ಕೊಂಡವ್ರೆ.
ಹಿಡ್ದು ಹಿಡ್ದು ಹಾಕಪ್ಪ.
Two thousand years later.
Hi ಚಿನ್ನೋಲೆ,
ಆಯ್ ಮಾಡು.
ಹಾಯ್ ಮಾಡು ಮಾಡುವ.
ಹಾಯ್ ಒಳ್ಳಲೆ
ಹಾಯ್.
ಬಾ. ಗೈಸ್ ಇಲ್ಲಿ ನೋಡಿ, ನಾನು ಈ ತರ ರೆಡಿ ಆಗವ್ನೆ.
ಮಾಲ್ ಒಳಗೆ ಎಂಟ್ರಿ ಅದ. ಇವಾಗೆಲ್ಲ ಮೂವಿಗೆ ಹೋಗುವ ಸಮಯ ಗೈಸ್. ಎಲ್ಲ ಲಿಫ್ಟ್ ಅಲ್ಲಿ ಹೋಯ್ತಿದ್ವು. ಲಿಫ್ಟ್ ನ ನಮ್ಮ ಅಣ್ಣ ಇದೇ ಫ್ಲೋರ್ ಅನ್ಬಿಟ್ಟು ನಿಲ್ಸ್ಬಿಟ್ಟ. ನಮ್ಮವ್ವ ಬನ್ನಿ ಚಂದ ಇದ್ರಲ್ಲಿ ಹೋಗಕ್ಕೆ ಅನ್ಬಿಟ್ಟು ಇವಾಗ ಇದ್ರಲ್ಲಿ ಕರ್ಕೊಯ್ತಾ ಇದೆ.
ನಿಜ ಹತ್ತಕ್ಕಿದ್ರಲ್ಲಿ.
ಬಾ ಬಿಳಿಸ್ತೀನಿ, ಕೆಡಕ್ತೀನಿ. ಅಮ್ಮ ಏನಾರು ಒಂಚೂರು ಕಾಲ್ ಕರೆಕ್ಟ್ ಆಗಿ ಮಾಡಿಲ್ಲ ಅಂದ್ರೆ ಕಾಲ್ ಸಿಕ್ಕಾಬಿಡುತ್ತೆ.
ಏ ಮನ್ವಿತ ಅಳ್ಕಾಗಿ ಎತ್ತಿ ಎತ್ತಿಡ್ಕಳೆ ಎತ್ತಿಡ್ಕಳೆ
ಮನ್ವಿತಾ, ಅಯ್ಯೋ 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 ಅಯ್ಯೋ. ನಮ್ಮ ಅವ್ವ ನೋಡಿ, ನಮ್ಮ ಅವ್ವ ನೋಡಿ. ಗೈಸ್ ಇಲ್ಲಿ ನೋಡಿ ಮಾಲು, ಯಾರು ಬಂದಿರೋ ಜನನೇ ಇಲ್ಲ ಇವಾಗ. ಮಧ್ಯಾಹ್ನ ನಾವು ವಾಪಸ್ ಬರೋಷ್ಟೊತ್ತಿಗೆಲ್ಲ ಜಾಸ್ತಿ ಜನ ತುಂಬಿಟ್ಟು ಬಿಡ್ತಿರ್ತಾರೆ. ಇನ್ನು ಎರಡದೇ ಕಣ್ ಬಾ ಇವಾಗ ಇವಾಗ ನಿಲ್ತೀನಿ.
ಸರತಿಲಿ ಹಿಡ್ಕೋಬೇಕು ನಾನು.
ಆಯ್ತು ಆಯ್ತು, ನುಗ್ಗು ನುಗ್ಗು ನುಗ್ಗು. ಲೇ ನೀನೇನ್ ನಡ್ಕೊಂಡ್ ಕ್ಯಾಟ್ ವಾಕ್ ಮಾಡ್ತಿದ್ಯಾ, ಹೋಗು. ಅಯ್ಯ ಮುದಾವಿ ಕಣಂತೆ. ಗೈಸ್ ಇವಾಗ ಟಿಕೆಟ್ ತಗೊಳ್ಳೋ ಸಮಯ. ಸಿಗಲ್ಲ ಕೊಡುಕಸ.
ಹ್ಮ್ ಕೊಡ್ತೀನಿ ತಕಪ್ಪ ಆಯ್ತು.
ಇದು ಎಷ್ಟು ಜನ ಇದ್ರ ಲೆಕ್ಕಾಕಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಜನ ಅಲ್ವಾ? ಸಸಾಂಕ ಸೇರಿಸಿ ಒಂಬತ್ತಾ? ಒಂಬತ್ತು ಜನವಾ? ಓಹೋ, ಸೆವೆನ್ ಸೀಟರ್ ಗಾಡಿಲಿ ಒಂಬತ್ತು ಜನ ಬಂದಿದೆ. ಗೈಸ್ ಎಲ್ಲ ಮೂವಿಗೆ ಹೋಗಿ ಕುತ್ಕೊಬಿಟ್ಟವ್ರೆ. ನಾನು ನಮ್ ಕೆಂದ ನಮ್ ಸಸಾಂಕ್ ಇವಾಗ ಹೋಯ್ತಾವೆ. ಮೂವಿ ಸ್ಟಾರ್ಟ್ ಆಗ್ಬಿಟ್ಟಿದ್ದಂತೆ ಅವಾಗ್ಲೇ. ಫುಲ್ ಅಂದ್ರೆ ಎಳೆಯೋದು ಕಣ ಮುದಾವಿ. ಲೇ ನಿಂದೇನು ಹೊಸದು? I
ಬಾ ಬಾ ಇಲ್ಲೇ ಕೂತ್ಕೊಳ್ಳವ ಜನ
ஆமா, ஏன் ரூம்ல நீங்க என்ன பண்றீங்க? சீக்கிரம் வெளியில போங்க.
guys first half movie movie ಮುಗೀತು. ಹೆಂಗಿತ್ತೆ ಮೂವಿ ಫಸ್ಟ್ ಹಾಫ್?
ಫಸ್ಟ್ ಹಾಫ್ ಚೆನ್ನಾಗಿದೆ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಹಂಗಿಟ್ಟಾರೆ.
ಇಂಟ್ರೆಸ್ಟ್ ಮುಂದೆ ಏನಾಯ್ತು ಇಂಟ್ರೆಸ್ಟಿಂಗ್ ಐತೆ ಅಷ್ಟೆ.
ಗೈಸ್ ಮೂವಿ ಮುಗೀತು. ಮೂವಿ ಇಷ್ಟ ಆಯ್ತು, ಚೆನ್ನಾಗಿತ್ತು ಗೈಸ್. ಏಳು ಮಲೆ ಮೂವಿ. ಸಿಕ್ಕಲ್ಲ ಮೂವಿ ಹೆಂಗಿತ್ತು? ಅದೇ ಮೂವಿ ಇಷ್ಟ ಆಯ್ತಾ ನಿಂಗಮ್ಮ? ಮೂವಿ ಹೆಂಗಿತ್ತು ಗೈಸ್? ಇವಾಗ ವಾಪಸ್ ಅಪ್ಪಿಟ್ಟು ಅಟ್ಟಿಗೆ ಹೋಯ್ತಾವೆ. ಅಯ್ಯೋ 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 ಅಯ್ಯೋ, ಮಡಿಗೆ ಮಡಿಗೆ. ಅಯ್ಯೋ ಕಟ್ಟೆ. ಶಶಿಕಲಾ ಅಭ್ಯಾಸ ಆಯ್ತಾ ಲಿಫ್ಟಲ್ಲಿ ಬಂದಿದ್ದು? ಹಾ ಇತ್ತ ತಿರ್ಗಮ್ಮ. ಅಯ್ಯೋ ನಮ್ಮ ಖುಷಿ ನೋಡಿ ಗೈಸ್. ಅಮ್ಮ ಇದೇ ಫಸ್ಟ್ ಟೈಮ್ ಅಲ್ವಾ ನೀವು ಮಾಲಕ್ ಬಂದಿರೋದು?
ಇದೇ ಪ್ರಶ್ನೆ.
ಇದೇ ಫಸ್ಟ್ ಟೈಮ್ ಗೈಸ್ ನಮ್ಮ ಅಮ್ಮನ ಮಾಲಕ್ ಕರ್ಕ ಬಂದಿರೋದು. ಅದಕ್ಕೆ ನಮ್ಮವ್ವ ಫುಲ್ ಖುಷಿ. Shashikala, how are you feeling? Hi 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 bro, ಚೆನ್ನಾಗಿದ್ದೀರಾ? ಆರಾಮ? ಹಾ ಹಾಯ್ ಬ್ರೋ, ಆರಾಮ? ಶಶಿಕಲಾ ನಿಂಗೆ ಇಲ್ಲೊಂದು ಟಾಸ್ಕ್ ಕೊಡ್ತೀನಿ, ನಾನು ಹೇಳಿದ್ ಮಾಡಿದ್ರೆ ನಿಂಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ.
ಏನ್ ಮಾಡ
ಈ ಮಾಲಲ್ಲಿ ಹೋಗ್ಬಿಟ್ಟು ಏನಾದರೂ ಫ್ರೀಯಾಗಿ ಏನಾರು ಇಸ್ಕ ತಿನ್ಬೇಕು, ಇಲ್ಲ ಏನಾರು ವಸ್ತು ತಗೊಬರ್ಬೇಕು, ಫ್ರೀಯಾಗಿ ಇಸ್ಕೊ ಬರ್ಬೇಕು.
ನಿಂದು ಅತಿ ಆಯ್ತು.
ಯಾರು ಕೊಡಲ್ಲ ಕಣಪ್ಪ,
ಹೇಳು ಹೇಳು, ಒಂದು ಹತ್ತು ಹತ್ತು ರೂಪಾಯಿಂದ ಐದು ರೂಪಾಯಿಂದ ಕೊಡಲ್ಲ ಅಂತಾರ? ಹೋಗಿ ಕೇಳು. ಏನಾರ ಹಂಗೆ ಕೇಳಿದ್ದಾಯ್ತು ಅಂದ್ರೆ ನಿಂಗೆ ಒಂದ್ ಸಾವಿರ ರೂಪಾಯಿ ಆನ್ ಸ್ಪಾಟಲ್ಲಿ ಕೊಡ್ತೀನಿ ನಾನು.
ಕೊಡ ಬೇಡ ಕಣಪ್ಪ. ಅದೇ
ಮಾಡಮ್ಮ.
ನಾನು ಕೊಟ್ಟಿಯಾ
ಹಾ ಬೇಡ, ನಿನ್ಗೆಲ್ಲ ಅಮ್ಮಂಗೆ ಹೇಳ್ತಿರೋದು.
ಮತ್ತೆ ಆರಾಮಾಗಿ.
ಓನ್ಲಿ ಲೇಡೀಸ್ ಇದ್ರಲ್ಲಿ.
ಹ್ಞೂ ಆಯ್ತು, ಒಪ್ಕೋತೆ ಒಪ್ಕೋತೆ ನಾನು.
ಏ ಬೇಡ ಕಣಪ್ಪ, ಏ ಬೇಡ ಕಣಪ್ಪ.
ಹೋಗಿ ಕೇಳಗಮ್ಮ, ಏನಾರ ಕೇಳು. ಗೈಸ್ ಕಾರ್ ತಕ್ ಬಂದು ಇನ್ನು ಅಪ್ಪಿಯವರೆಲ್ಲ ಅಲ್ಲೇ ಶಾಪಿಂಗ್ ಮಾಡ್ತಾ ನಿಂತಿದ್ದಾರಂತೆ. ನಾವೆಲ್ಲ ಕಾರಲ್ಲಿ ಕೂತ್ ಕುತ್ಕೊಳ್ಳವ ಅಂದ್ಬಿಟ್ಟು ಇಲ್ಲಿಗೆ ಬಂದು. ಶಾಪಿಂಗ್ ಎಲ್ಲ ಮುಗೀತಾ? ಶಾಪಿಂಗ್ ಎಲ್ಲ ಮುಗೀತಾ? ಮುಗೀತಾ? ಎಲ್ಲಿ ತೋರ್ಸಿ, ಏನೇನ್ ತಗೊಂಡ್ರಿ ಅಂತ ತೋರ್ಸಿ.
ಎಲ್ಲ ಕಾರಲ್ಲಿ ಇಟ್ಟಿವಿ ಹಿಂದೆ.
ಏ ಮುಂದೆ ಹೋಗಲ್ಲ.
ಏ ನಿಂತ್ಕೊಳ್ಳಲ್ಲಿ. ಗೈಸ್ ಇಲ್ಲಿ ನೋಡಿ ಹೆಂಗ್ ಬರ್ದವ್ರೆ, ಇದು ದೇವಸ್ಥಾನ, ಇಲ್ಲಿ ಮೂತ್ರ ಮಾಡಬಾರದು, ಮಾಡಿದವರು ಡ್ಯಾಶ್ಗೆ ಹುಟ್ಟಿದವರು ಅಂತ ಹಾಕವ್ರೆ.
ದಬಾಕ್ ತಗೊಂಡ್ ಕೊಡು.
ಹೋಗಿ. ಹಾಯ್ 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 ಹಾಯ್, ಚೆನ್ನಾಗಿದ್ದೀರಾ? ಆರಾಮ್.
Related happy birthday.
Thank you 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 so much.
Birthday ಅಣ್ಣ.
Guys ಇವಾಗ ಒಂದು ಕಿಟಕಿರೋ ಮಿಕ್ಸಿ ಕೊಟ್ಬಿಟ್ಟು ಹೊಸ ಮಿಕ್ಸಿ ತಗೊಳಕ್ಕೆ ಇಲ್ಲಿ ನೋಡಿ ದಂಡುಪಾಳ್ಯ ಗ್ಯಾಂಗ್ ಹೋಗಂಗ್ ಹೋಯ್ತಾ ಇದೆ. ಗೈಸ್ ನಮ್ಮಮ್ಮ ಮಿಕ್ಸಿ ನೋಡ್ತಾ ಇದೆ. ಪ್ರೀತಿ ತಗಮ್ಮ, ಪ್ರೀತಿ ಮಾಡ್ಬೋದು, ಪ್ರೀತಿ ಮಾಡಮ್ಮ. ಇದು ಪ್ರೆಸ್ಟೀಜ್ ಅಣ್ಣ.
ಇದು ಪ್ರೆಸ್ಟೀಜ್ ಓಡ್ತಿತ್ತು, ಇದು ಬಿಟ್ಟೋಗದ ಮೇಲ್ಗಡೆ ಗಾಡಿ.
ನಾ ಮುಂಚೆ ಎಲ್ಲ ಎಷ್ಟು
ಆರ್ನೂರು ರೂಪಾಯಿ.
ಆ
ಆರ್ನೂರು.
ಅಣ್ಣ? ಆರ್ ಸಾವಿರ ಕೊಡ್ತಂದಿದ್ ಕಣಣ್ಣ. ಆರ್ನೂರು ರೂಪಾಯಿ ಕೇಳಿದ್ರೆ ಆರ್ ಸಾವಿರ ಕೊಡ್ತಂದಿದ್ದು ನಾವ್ ಈ ನಮ್ಮವ್ವ.
ಯಾರು ನಿಮ್ಗೆ ಬೇಕಾ? ಇನ್ನೂರ ಐವತ್ತು ರೂಪಾಯಿ ನಮ್ಗೆ ಕೊಟ್ಬಿಟ್ಟೋಗಿ, ಹತ್ತು ಮಿಕ್ಸಿ ಕೊಟ್ಬಿಟ್ಟು ಕಳಿಸ್ತೀನಿ ನಾನು. ಇನ್ನೂರ ಐವತ್ತು ರೂಪಾಯಿ ಕೊಡಿ ನಮ್ಗೆ.
ಇದು ರಿವರ್ಸ್ ಗೇರ್ ಹೊಡಿಬೋದಿಲ್ಲ.
ಐದು ಸಾವಿರದ ನಾನ್ನೂರು ರೂಪಾಯಿ ಮಿಕ್ಸಿ ಇರೋದು, ತ್ರೀ ಜಾಗ ಐನೂರ.
ಈಗ ಮಳೆ ಮಿಕ್ಸಿ ಜಾಸ್ತಿ ಓಡುತ್ತೆ ಕಣಣ್ಣ.
ಮತ್ತೆ ಯೂಸ್ ಮಾಡಿ, ನಮ್ಗೇನ್ ಯೂಸ್ ಆಗಲ್ಲ ಅದು.
ಅಲ್ಲ, ಯೂಸ್ ಆಗಲ್ಲ ಅಂತ ಗೊತ್ತು, ಅದು ಬರೀ ಆರ್ನೂರು ರೂಪಾಯಿಗೆ ಹಾಕತ್ತೀನಿ ಅಂತೀರಲ್ಲ.
ಹಾ, ಮತ್ತೆ ಸಾವಿರ ರೂಪಾಯಿ ನಾನು ಏನ್ ಹೇಳ್ದಿರೋದು ಅಕ್ಕ, ಇನ್ನೂರ ಐವತ್ತು ರೂಪಾಯಿನ ಕೊಡಿ, ಓಕೆನಾ? ಹತ್ತು ಮಿಕ್ಸಿ ಕೊಡ್ತೀನಿ ನಿಮ್ಗೆ, ತಗೊಂಡೋಗಿ.
ನಮ್ ನಾದಿ ತಕೋಗ್ರ ಒಂದೂವರೆ ಸಾವಿರ ರೂಪಾಯಿಗೆ ಹಾಕತ್ತಾರ
ತಗೊಂಡೋಗಿ ಏನಾನ ಮಾಡೋದು?
ಯಾವ್ದು ನಾನು ಏ ನಾನ್ ರನ್ನಿಂಗ್ ಮಿಕ್ಸಿ ಕೊಡ್ತೀನಿ ಬೈ,
ಈ ಪ್ರೆಸ್ಟೀಜ್ ಮಿಕ್ಸಿನೇ.
ಲೇ ಗುಳಿ ನನ್ ಮಗನೇ ನಗಾಕಿಯ ಬಿಡುವುದ ನೀನು.
ಇನ್ನೂರ ಐವತ್ತು ರೂಪಾಯಿಗೆ ರನ್ನಿಂಗ್ ಮಿಕ್ಸಿ ಅಕ್ಕ ಕೊಡ್ತೀನಿ ನಿಮ್ಗೆ, ಓಕೆನಾ? ಆರಾಮಾಗಿ ಒಂದ್ ವರ್ಷ ಇನ್ನ ಯೂಸ್ ಮಾಡ್ಕೋಬಹುದು ನೀವು. ಇನ್ನೂರ ಐವತ್ತು ರೂಪಾಯಿ ಕೊಡಿ ನಮ್ಗೆ.
ಈಗ ಒಂದ್ ಸಾವಿರದ ಇನ್ನೂರು ಮುನ್ನೂರು ರೂಪಾಯಿಗೆ ಹಾಕೊಂಡವ್ರ ಈಗ ಹಳೆ ಮಿಕ್ಸಿನೇ.
ಯಾವ್ದು ನಾನು ಏನ್ ಹೇಳ್ದು ನಮ್ಗೆ, ನೀವು ಇನ್ನೂರ ಐವತ್ತು ರೂಪಾಯಿನ ಕೊಡಿ,
ನಮ್ಮೂರಲ್ಲಿ ಸಾವಿರದ ಇನ್ನೂರು ಮುನ್ನೂರು ಕರ್ಕೊಂಡವ್ರೆ.
ಅಣ್ಣ ಅಣ್ಣ ಮಿಕ್ಸಿ ಕೊಟ್ರೆ ಜಾರ್ಗಳು ಕೊಡ್ಬೇಕ ನಾವೇ.
ನಿಮ್ಮಿಂದ ಒಳ್ಳೆ ಮಿಕ್ಸಿ ಕೊಡ್ತೀನಿ. ಕೊಡ್ಲೇಬೇಕು ಅದು
ಈಗ ಆಯ್ತು, ನಾಲ್ಕ್ ಸಾವಿರ ರೂಪಾಯಿ ಹಣ ಕೊಡಿ, ಯಾರು ಓಡಾಡ್ಬೇಡಿ, ನಾನು ಜಾಸ್ತಿನೇ ಕೇಳ್ಬಿಟ್ಟಿನಿ.
ಅಕ್ಕ. ನಾಲ್ಕು ಸಾವಿರದ ಎಂಟ್ನೂರು ರೂಪಾಯಿ ಮೇಲೆ ಕೊಡ್ಬೇಕು.
ಇಲ್ಲ ಇಲ್ಲ, ನಾಲ್ಕು ಸಾವಿರ ರೂಪಾಯಿ ಕೊಡಿ ಅಣ್ಣ.
ಇದು ಎಂಟ್ನೂರು ರೂಪಾಯಿ ಒಂದು ಮಿಕ್ಸಿಯಲ್ಲಿ ಸಂಪಾದನೆ ಮಾಡಕ್ ಆಗತ್ತೆ?
ಗೈಸ್ ಈ ಮಿಕ್ಸಿ ಮೇಲೆ ನಾಲ್ಕು ಸಾವಿರ
ಅದು ತೌಸಂಡ್ ವಾಟ್ಸ್.
ಈಗ ಕೊಡ್ಬೇಡ ಅಣ್ಣ, ಹೇಳಿರೋದು
ಕೇಳ್ತದೆ ಈ ಹೊಸ ಮಿಕ್ಸಿ.
ಆರ್ನೂರು ಆರ್ನೂರು.
ಇಲ್ಲ.
ಅಣ್ಣ ನಾಲ್ಕು ಸಾವಿರದ ಇನ್ನೂರು ಅಂದ್ಬಿಟ್ಟು ಇದು ಒಳ್ಳೆ ಸರಿ ಆಯ್ತು ಕೊಡು.
ಹಾ, ಇಲ್ಲ ಇಲ್ಲ ಅಣ್ಣ, ಮೂರ್ ಸಾವಿರ ಅದ ನಿಲ್ಕಳ್ಸು.
ಎಷ್ಟು ರೂಪಾಯಿ ಇದ್ದು ಇನ್ ಮಿಕ್ಕಿದ್ದು? ಶಶಿಕಲಾ ನೀನು. ಗೈಸ್ ಕೊನೆಗೂ ನಾವು ಹಳೆ ಮಿಕ್ಸಿ ಕೊಟ್ಬಿಟ್ಟು ಈ ಮಿಕ್ಸಿನ ನಾಲ್ಕು ಸಾವಿರದ ಇನ್ನೂರಕ್ಕೆ ತಗೋತಾವೆ. Thanks ಅಣ್ಣ.
ಏನ್ ಡ್ರಾಮಾ ಮಾಡ್ತಾನಪ್ಪ ದುಡ್ಡು ಹೊಡಿಯೋಕೆ.
ಗೈಸ್ ಇವಾಗ ಮಧ್ಯಾಹ್ನದ ಊಟ ತಿಂತಾವಿ ಎಲ್ಲ. ಬರ್ಬೇಕು ಬರ್ಬೇಕು ಬರ್ಬೇಕು. ಅದೇ ಇವಳೆಲ್ಲ ಅಲ್ಲೇ ಮಾರಕ್ ಬಿಟ್ಟು ಬರ್ಬೇಕು ತಾನೆ. ಅಯ್ಯ ನಿಂಗಮ್ಮ, ನೀನಾರ ಮಾರಕ್ ಬಿಟ್ಟು ಬರ್ಬೇಕು ತಾನೆ ಇವಣ್ಣ. ಏನ್ ಯಾರ ತಗೊಳಗ? ಅಯ್ಯೋ ಓಸಿ ಚೆನ್ನಾಗಾರ ಹುಟ್ಟಿದ್ರೆ ತಗೊಳ್ಳೋರ್ ಕಣಮ್ಮ, ಹಿಂಗ್ ಹುಟ್ಬಿಟ್ಟದ ಯಾರು ತಗೊಂಡು. ಏ ಥೂ ಮೂಗ್ ನೋಡಿ ಹಂಗದ. ಏನ್ ತಗೊಂಡೆ? ಬಂದಾಗೆಲ್ಲ ಏನಾರು ತಗೋಬೇಕು. ಗೈಸ್ ಎಲ್ರದ್ದು ಊಟ ಮುಗೀತು, ಇವಾಗ ಅಟ್ಟಿಗೆ ಹೋಗೋ ಸಮಯ. ಅಪ್ಪಿ ನಿಂಗೊಂದು ಟಾಸ್ಕ್ ಕೊಡ ನಾನು ನಿಂಗೆ. ಓಕೆ ಓಕೆ ಬ್ರಾ, ನಿಂಗೆ ಐನೂರು ರೂಪಾಯಿ ಕೊಡ್ತೀನಿ, ನಿಂಗೆ ಐನೂರು ರೂಪಾಯಿ ಕೊಡ್ತೀನಿ. ಏನು ಮಾಡ್ಬೇಕಾಗಿಲ್ಲ. ಇಲ್ಲಿ ನೋಡಿ ಇಷ್ಟೊಂದು ಅಂಗಡಿಗಳವೆ ಅಲ್ವಾ, ನೀನ್ ನೋಡಿದ್ರೆ ಯಾರೋ ಹುಚ್ಚಿ ಪಚ್ಚಿ ಅಂತ ಏನೋ ಅನ್ಕೋತಾರೆ. ಹೋಗ್ಬಿಟ್ಟು ಅವ್ರದ್ದು ಫ್ರೀಯಾಗಿ ಏನಾರು ಈಸ್ಕ ತಿನ್ಬೇಕು, ಇಲ್ಲ ಫ್ರೀಯಾಗಿ ಯಾವ್ದಾರ ಒಂದು ವಸ್ತು ಈಸ್ಕ ಬರ್ಬೇಕು. ಒಂದ್ ರೂಪಾಯಿನೂ ದುಡ್ಡು ಕೊಡಂಗಿಲ್ಲ. ನಿಂಗೆ ಐನೂರು ರೂಪಾಯಿ ಕೊಡ್ತೀನಿ, ಆಯ್ತದಾ? ಒಂದು ಮೂರು ವಸ್ತು ಇಸ್ಕೊ ಬರ್ಬೇಕು, ಇಲ್ಲ ಮೂರ್ ಮೂರ್ ತಾವ ಏನಾರು ತಿನ್ಕೊ ಬರ್ಬೇಕು, ಮೂರ್ ತಾವ ಏನಾರು ತಿನ್ಕೊ ಬರ್ಬೇಕು, ಇಲ್ಲ ಹ್ಮ್ ಓಕೆ
ಏನಾದ್ರೂ ಮಾಡ್ಬೋದು, ಒಟ್ಟ ಮೂರ್ ಮಾಡ್ಬೇಕಷ್ಟೆ.
ಹಾ ಹೌದು, ಮೂರು ಮಾಡ್ಬೇಕು.
ಅಂದ್ರೆ ಈಸ್ಕೊ ಬರೋದಾದ್ರೂ ಸರಿ,
ಈಸ್ಕೊ ಬರೋದಾರ ಸರಿ, ಇಲ್ಲ ತಿನ್ನೋದಾರ ಸರಿ, ಏನಾರ ಮಾಡು ಮಾಡು ಹೋಗು.
ಏ ಒಂದ್ ಹತ್ತು ನಿಮಿಷ ಟೈಮಿಂಗ್ಸು.
ಹತ್ತು ನಿಮಿಷದಲ್ಲಿ ಆಗ್ಬಿಡಲ್ಲ,
ಹತ್ತು ನಿಮಿಷ ಏನು ಮೂರು ಅಂಗಡಿಗಳಿಲ್ವ ಇಲ್ಲಿ? ಸರಿ ಹದಿನೈದು ನಿಮಿಷ.
ಜಾಸ್ತಿ ಬೇಕು.
ಸರಿ ಇಪ್ಪತ್ತು ನಿಮಿಷ ಆಯ್ತು.
Half an hour
ರೋಡಲ್ಲ
ಹಾ ಸರಿ ಆಯ್ತು ಬಾ.
half an hour.
ಫ್ರೀ ಇಸ್ಕೊ ಬರ್ಬೇಕು ಇಲ್ಲ ಫ್ರೀಯಾಗಿ ಏನಾದ್ರು ಇಸ್ಕೊ ತಿನ್ಬೇಕು?
ಇವ್ರು ಕಳ್ಸಂಗಿಲ್ಲ ಜೊತೆಲಿ.
ಇಲ್ಲ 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 ನಾನು ಐತೆ ಗುಳಿ ಬಲ್ಲ ನೀನುವೇ. ಗೈಸ್ ಹೋಯ್ತವಳೆ, ನೀನ್ ಬ್ಯೂಟಿ ಯೂಸ್ ಮಾಡಂಗಿಲ್ಲ ನೋಡು.
ಲೇ ತಿನ್ನೋ ಅಂಗಡಿಗಳು ಹಿಂಗೆ ಹಿಂಗೆ
ಏ ಅಲ್ಲೇ ಅಷ್ಟೊಂದು ಅಂಗಡಿಗಳಿದ್ವಲ್ಲ.
ಬರೀ ಒಂದೊಂದು ಪೀಸ್ ಒಂದ್ ಪೀಸ್ ಅವ್ರು ಇಸ್ಕೋ.
ಏ ಇದೆಲ್ಲ
ಒಂದ್ ಸಾವಿರ ಕೊಡು ದಡಿಯ.
ಏ ಐನೂರು ರೂಪಾಯಿ, ಒಂದ್ ಸಾವಿರ ಅಲ್ಲ, ಐನೂರು ಐನೂರು ಐನೂರು.
ಪಕ್ಕ ಮಾಡ್ತಾಳೆ, ನನಗೆ ಗೊತ್ತು.
ಅವ್ರಿಲ್ಲಿ ಗೋಲ್ಗುಪ್ಪದ ಅಂಗಡಿಯವ್ರು ಇಲ್ಲಿ.
ಹಾಯ್ ಹಾಯ್, ಚೆನ್ನಾಗಿದ್ದೀರಾ? ಗೈಸ್ ಪಾನಿಪುರಿ ಅಂಗಡಿ ಹೋಯ್ತವಳೆ. ಅಣ್ಣ ಹೇಳ್ತಾವ ಕಾಸಿಲ್ಲ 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 ಅಣ್ಣ ಹೇಳ್ತಾವು,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕಾಸಿಲ್ಲ ಬಿಟ್ಟಿ ಕೇಳ್ತಿರೋದಣ್ಣ.
Thank you uncle.
ವಾ ವಾ.
ಒಂದಾಯ್ತು.
ತಿನ್ಬಿಟ್ಲಲ್ಲ ಒಂದಾಯ್ತು, ಇನ್ನು ಎರಡು ಕಂಪ್ಲೀಟ್ ಮಾಡು ಅಣ್ಣ. ಕಾ ಅಣ್ಣ ಹಿಡಿದು ಕಟಾಕಣ, ಅದ್ಯಾಕಣ ಹಂಗೆ ಬಿಟ್ಟೆ? ಅಯ್ಯೋ ಸರಿ ಇವಾಗ ವಸ್ತು ಇಸ್ಕೋ ಆಯ್ತು, ವಸ್ತು ಇಸ್ಕೋ.
ಅವ್ರ ಹತ್ರ ಬಂದು ಲಾಸ್ಟಲ್ಲಿ ತಗೋತೀನಿ.
ಏ ಲಾಸ್ಟ್ ಅಲ್ಲಿ ಇಷ್ಟಲ್ಲಿ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ. ಒಂದ್ ಇಸ್ಕ ತಿನ್ಬಿಡ್ಲ ಕಣಮ್ಮ, ಒಂದ್ ಇಸ್ಕ ತಿನ್ಬಿಟ್ಲು.
ಕಂಡಗಳನ್ಬಿಟ್ಟು ಯಾರು
ಹಾಯ್ ಹಾಯ್ ಹಾಯ್, ಚೆನ್ನಾಗಿದ್ದೀರಾ?
ಅಪ್ಪಿ
ಲೇ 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 ತಿಂದಿದ್ ಸಾಕು, ಇವಾಗ ನಿಮ್ಮ ಅಟ್ಟಿಯವ್ರಿಗೆ ಎಲ್ಲರಿಗೂ ಇಸ್ಕೊಡು. ಕಾಸು ಗೀಸ್ಕೊಡಂಗಿಲ್ಲ, ಕಾಸು ಇಸ್
ಭಯ್ಯ ಅಂದ್ರೆ
ಇಲ್ಲ, ಒಂದ್ ವಸ್ತುದು ಇಸ್ಕೊಡ್ ನೀರು, ಒಂದ್ ವಸ್ತು. ಭಯ್ಯ ಭಯ್ಯ ಅಂದ್ರೆ ಕೊಡಲ್ಲ, ಅಣ್ಣ ಅಂದ್ರೆ ಕೊಡಲ್ಲ ಅವರು.
ನಾನು ಏನೋ ಅಂತೇಳಿ ಸುಮ್ಮನೆ
ಎರಡು ಒಂದೇ ತಾನೆ, ಭಯ ಅಂದ್ರೆ ಒಂದೇ, ಅನ್ನ ಅಂದ್ರೆ ಒಂದೇ.
ಅದೇ ಎರಡು ಅನ್ನಂಗಿಲ್ಲ ಅಂತ. ತಿರ್ಗಾ ನೀವು
ಡೈರೆಕ್ಟ್ ಆಗ ಅಂಕಲ್ ಅನ್ಬಾರ್ದು, ಅಂಕಲ್ ಅಂತ ಅಂದ್ಬಿಟ್ಟು ಏನು ಕೊಡಲ್ಲ ಸುಮ್ಮನೆ.
ಅಣ್ಣ ಬಿಟ್ಟಿ ತಿನ್ನಕ್ ಬಂದವಳೆ ಅಣ್ಣ, ಏನು ಕೊಡ್ಬೇಡಿ, ಅದು ಸುಮ್ನೆ ಟೈಮ್ ವೇಸ್ಟ್ ಮಾಡಂಗಿಲ್ಲ.
ಏ ಇರಪ್ಪ ಒಂದ್ ನಿಮಿಷ, ಅವ್ರು ರೆಡಿ ಮಾಡ್ಬಾರ್ದಾ?
ಹತ್ತು ಎಳಿಸ್ತೀವಿ, ಹತ್ತು ಎಳ್ಸಲ್ಲಿ ಆಗಿಲ್ಲ ಅಂದ್ರೆ ಬೇರೆ ಅಂಗಡಿಗೆ ಹೋಗೋ. ಫ್ಯಾಮಿಲಿಗೆಲ್ಲ ಇಸ್ಕೊಡ್ಬೇಕು ತಿನ್ನೋದಾದ್ರೆ. ಅಣ್ಣ ಬಿಟ್ಟಿ ಕೇಳ್ತಾವಳೆ ಅಣ್ಣ, ಕೊಡ್ಬೇಡಿ.
ಕೊಡಕ್ಕಿಲ್ಲ ಹೋಗು.
ಬಿಟ್ಟಿ ಸೀರಿಯಸ್ ಆಗಿ ಬಿಟ್ಟಿ ಕಾಸಿಲ್ಲ ಹೇಳ್ತಾವು. ನಿಂಗ್ ಕೊಟ್ಟಿದ್ದೆ ಟಾಸ್ಕ್ ಹೋಯ್ತಾ ನಿಂಗೆ ಐನೂರು ರೂಪಾಯಿ.
ಕೆನ್ನೆ ಕೊಟ್ಟಿದ್ರೆ ಇರೋ ಬರೋದಲ್ಲ.
ಗೂಳಿ ಮರಿ ಕಾಡಿ ಬೇಡಿ ಅಂದ್ರೆ ಕಾಲಾರ ಕಟ್ಬಿಟ್ಟು ಇಸ್ಕೊಂಡಿರ್ ಬಿಡೋನು.
ನಾನ್ ಪಕ್ಕ ಇಸ್ಕ ಪಕ್ಕ ಇಸ್ಕ.
ಅಣ್ಣ ಬಿಟ್ಟಿ ಕೇಳ್ತಾವಳೆ ಅಣ್ಣ, ಕೊಡ್ಬೇಡಿ ಅಣ್ಣ. ಹ್ಮ್ ಇಸ್ಕ ತಿನ್ಬಿಟ್ಲಾ?
ಎಲ್ರಿಗೂ ಫ್ಯಾಮಿಲಿ ಅವ್ರು ಎಲ್ರಿಗೂ ಇಟ್ಕತ್ತೆ,
ಅವರೆಲ್ಲ ಇದೇ ಮಾಡ್ತಾರೆ ನಿಮ್ಮ ಇದಕ್ಕೆ ನೀಟ್.
ಹಾ
ಎಲ್ರಿಗೂ ಕೊಟ್ಟಂಗೆ ಎರಡಾಗೋಯ್ತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಏ ಇವಾಗ ವಸ್ತು ಇಸ್ಕೋಬೇಕು, ತಿಂದಿದ್ ಸಾಕು, ಇವಾಗ ವಸ್ತು ಇಸ್ಕೋ,
ಒಲವು ಶುರುವಾಯ್ತು, ಒಲವೇ ಗುರುವಾಯ್ತು.
ಇವಾಗ ವಸ್ತು ಇಸ್ಕೋ.
ವಸ್ತು ಇಸ್ಕೋಬೇಕು, ನಾನು ಇಸ್ಕೋತೀನಿ ಇರು.
ಹ್ಮ್ ಏ ನಿಮ್ಮಮ್ಮ ಹೇಳಿದ್ ನಿಮ್ಮಮ್ಮ ಹೇಳಿದ್ ಮಾಡಂಗಿಲ್ಲ, ಇವಾಗ ಯಾವ್ದಾರ ಒಂದ್ ವಸ್ತು ಇಸ್ಕೋ.
ಏ ಅಮ್ಮ ಅಮ್ಮ ಅಲ್ಲಿ ಒಂದ್ ಇಪ್ಪತ್ತು ರೂಪಾಯಿ ತಗೋಡಮ್ಮ ಚುರ್ಮುರಿ.
ಅಯ್ಯೇ ಹಂಗೆಲ್ಲ ಮಾಡಂಗಿಲ್ಲ, ಅಯ್ಯ ಹಂಗೆಲ್ಲ ಮಾಡಂಗಿಲ್ಲ, ಅದೆಲ್ಲ ಹಂಗೆಲ್ಲ ಮಾಡಂಗಿಲ್ಲ, ಹಂಗೆಲ್ಲ ಮಾಡಂಗಿಲ್ಲ, ಹಂಗೆಲ್ಲ ಮಾಡಂಗಿಲ್ಲ.
ತಿಂದಿರೋದಕ್ಕೆ ಕಣ ತಗೋ ಅಂತ. ಅಯ್ಯೋ ಅವ್ರ ಅಂಗಡಿ ತಿಂದಿರೋದು ಹೋಗ್ ತಗೋತ.
ಇವಾಗ ಯಾವ್ದಾರ ಒಂದ್ ವಸ್ತು ಬಿಟ್ಟಿಯಾಗಿ ಇಸ್ಕೋಬೇಕು.
ಸರಜು ಅಮ್ಮ ಅಣ್ಣ ಅಮ್ಮ ಅಮ್ಮ ಹೇಳ್ಬಿಟ್ಟು ಬಂದೀಗ ಕೊಡ್ತೀನಿ.
ಇಲ್ಲ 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 ಅವೆಲ್ಲ ಇಲ್ಲ.
ವಸ್ತು ಯಾರು ಎಷ್ಟು ಈಸಿಯಾಗಿ ಕೊಡ್ತಾರೆ?
ಏನಾರ ಇಸ್ಕೋಬೇಕು, ಐದು ರೂಪಾಯಿಂದಾರ ಇಸ್ಕೋಬೋದು, ಹತ್ತು ರೂಪಾಯಿಂದಾರ, ಐದು ರೂಪಾಯಿಂದಾರ ಇಸ್ಕೋಬೋದು, ಹತ್ತು ರೂಪಾಯಿಂದಾರ ಇಸ್ಕೋಬೋದು, ಏನಾರ ಇಸ್ಕೋಬೋದು, ಹಂಗೆಲ್ಲ ಇಲ್ಲ.
ತಿನ್ನೋದೇ ಇಸ್ಕೊತೀನಿ ನಾನು, ತಿನ್ನೋದು ಇಸ್ಕೊತೀನಿ.
ವಸ್ತು ಇಸ್ಕೋಬೇಕು ಒಂದು. ಮಾವ ನೀನ್ ಇರಮ್ಮ, ಬೆಳ್ಳುಳ್ಳಿ ಎಲ್ಲ ಹೇಳ್ಕೊಡ್ಬೇಡ ಅವ್ರಿಗೆ. ಯಾವ್ದಾರು ಸ್ವಲ್ಪ ಅಯ್ಯ ಬೆಳ್ಳುಳ್ಳಿ ವಸ್ತುನ ಅದು ವಸ್ತು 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 ನೋಡು, ಆಟ ಸಾಮಾನು ಅಂಗಡಿ ಅದೇ, ಒಂದು ಆಟ ಸಾಮಾನು ಇಸ್ಕೊಳಂಗಿದ್ರೆ ಇಸ್ಕೋ.
ಬೆಳ್ಳುಳ್ಳಿ ಇಸ್ಕೊಡ್ತೀನಿ, ತಿಂತೀನಿ ನಾನು ಬೆಳ್ಳುಳ್ಳಿ ತಿಂತೀನಿ.
ಅಮ್ಮ ನೋಡಿ, ನೀನೇನಾದ್ರು ಇಸ್ಕೋದ್ಯಾ?
ನಂಗೆ ಬೇಡ ಕಣಪ್ಪ ಏನು.
ನಿನ್ ಟಾಸ್ಕೆ ಮುಗ್ದೋಯ್ತು. ಗೈಸ್, ಯಾವ್ದೋ ಗುಚ್ಚಿ ಹಂಗ್ ನುಗ್ತಾವಳೆ ಒಂದ್ ಅಂಗಡಿಗೆ, ನುಗ್ಗು ನುಗ್ಗೊಡಿ.
ಐಟಮ್ನು ಫ್ರೀಯಾಗಿ
ಏ ಇಲ್ಲ, ಕದಿಬೋದು ನೋಡು, ಕದಿಯಂಗಿದ್ರೆ ಕದ್ಬಿಡ್ಬೇಕಿದ್ರೆ ಏನಿಲ್ಲ. ನೋಡ್ಬೇಕಿದ್ರೆ ಕದಿಯಂಗಿದ್ರೆ ಕದಿಬೋದು ನೋಡಪ್ಪ ಬೇಕಿದ್ರೆ.
ಏ ಕದಿಯೋದೆಲ್ಲ ಇಲ್ಲಪ್ಪ.
ಏ ಬೇಡ ಲೇ, ನೀನು ಏನ್ ಮಾಡ್ಬೇಕು ಗೊತ್ತಾ? ಹೋಗಿ ಏನಾರ ಅಪ್ರೋಚ್ ಮಾಡ್ಬಿಟ್ಟು ಈಸ್ಕೊ ಬರ್ಬೇಕು ನೀನು. ಐದು ರೂಪಾಯ್ದಾಗ್ಲಿ ಹತ್ತು ರೂಪಾಯ್ದಾಗ್ಲಿ ಅಲ್ಲಿ.
ಏನೋ ಒಂದ್ ವಸ್ತು ಏನಾರೋ ಒಂದ್ ವಸ್ತು ಇಸ್ಕೋಬೇಕ. ಗೈಸ್, ಅಲ್ಲಿ ಯಾವ್ದೋ ಒಂದ್ ಅಂಗಡಿಗೆ ಹೋಯ್ತವಳೆ, ಕೊಡ್ತೀನಿ ವಾಪಸ್ ಕೊಡೋಣ ಅಂತ ಇಲ್ಲಂಗಿಲ್ಲ ಅಣ್ಣ. ಬಿಟ್ಟಿ ಕೇಳ್ತಾವಳೆ ಅಣ್ಣ, ಕಾಸು ಕೊಡಲ್ಲ ಇವಳು. ಬಿಟ್ಟಿ ಬಿಟ್ಟಿ ಕೇಳ್ತಾ ಇರೋದು, ಕೊಡ್ಬೇಡಿ ಅಣ್ಣ, ಕಾಸು ಕೀಸ್ ಇಲ್ಲ ಇವಳ್ತವು.
ಅವಳ ಹತ್ರ ಕಾಸಿಲ್ಲ ಅಣ್ಣ. ಲೇ, ನೀನ್ ಕಾಸು ಕೊಡ್ತಗಳು ನಂಗೆ ಕೇಳ್ತಿದ್ದಿ, ಸಿಂಗಲ್ ಅದನ್ನೇ ಕೊಡಿ ಇದನ್ನೇ ಕೊಡಿ ಅಂತ.
ಅಣ್ಣ ಹೋಗ್ಲಿ, ಕೊಡ್ತೀರಾ ಫ್ರೀಯಾಗಿ? ಇದನ್ ಫ್ರೀಯಾಗಿ
ಹಾ ಇಲ್ಲ ಅಣ್ಣ, ಕೊಡ್ಬೇಡಿ ಅಣ್ಣ. ಅದೇ ಕಣ ಹುಡ್ಗಿ
ಜಾಮ್ಗೆ ಹೋಗ್ಬಿಟ್ಟೈತೆ ಓಯ್ ನಮ್ದುಕ್ಕೆ.
ಅಣ್ಣ, ಹುಡ್ಗಿ ಅನ್ಬಿಟ್ಟು ಕೊಡಂಗಿಲ್ಲ ಅಂತ ಇಂತ. ಅಣ್ಣ ಏನಣ್ಣ ನೀನ? ಏ ಮಡಿಕಬೇಕು ಮಡಿಕಬೇಕು, ವಾಪಸ್ ಕೊಡಂಗಿಲ್ಲ ಹಂಗೆಲ್ಲ, ಮಡಿಕಬೇಕು ಕಣ್ಮ. ಏನಪ್ಪ ಬಿಟ್ಟಿ ಹೊಡೆದಾಕ್ಬಿಟ್ಟ. ಗೈಸ್, ನಿಂತಿ ಜಾಗದಲ್ಲಿ ಐನೂರು ರೂಪಾಯಿ ಸಂಪಾದನೆ ಮಾಡಿದ ಅಪ್ಪಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಎಲ್ಲ ಚಪ್ಪಾಳೆ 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 ಚಪ್ಪಾಳೆ.
ನನಗೆ ಕೊಡು, ಐದು ಐಟಮ್ ಇಸ್ಕೊಬತ್ತೀನಿ ನಾನು. ಟೈಮಿಂಗ್ಸ್ ಕೊಡು.
ಅದು ಹುಡುಗಿರ್ಗ್ ಮಾತ್ರ.
ದಡಿಯ ನಾನು
ನೆಕ್ಸ್ಟ್ ಏನ್ ಮಾಡ್ಬೇಕು, ಏನ್ ಏನ್ ಪ್ಲಾನ್ ಅದೇ ಅಂದ್ರೆ, ಹೋಗಿದ್ದ ಅಂಗಡಿಗಳಿಗೆ ಫಸ್ಟ್ ಹುಡ್ಗುನ್ ಕಳಿಸ್ಬೇಕು. ಹುಡ್ಗುನ್ ಕಳಿಸಿ ಹುಡ್ಗುನ್ ಕೊಡ್ತಾರಾ ಅನ್ನೋದನ್ನು ಚೆಕ್ ಮಾಡ್ಬೇಕು. ಫಸ್ಟ್ ಹುಡುಗ, ಆಮೇಲೆ ಹುಡುಗಿನ. ನೆಕ್ಸ್ಟ್ ಟಾಸ್ಕ್ ಆ ವಿಡಿಯೋ ಆಗಿರ್ತದೆ.
ನಮ್ಮ ಅಪ್ಪರಾಣಗೂ ಕೊಡ.
ಗೈಸ್, ನಮ್ಮಮ್ಮ ಏನಂತ ಕೇಳಿಸ್ಕೊಬಿಡಿ ನೀವೇ. ಅವಳಿಗೆ ಯಾಕೆ ಮದುವೆ ಕೊಡಕ್ ಹೋಗಿದೆ, ಚಂದಾಗೊಳೆ ಅನ್ಬಿಟ್ಟು ಎಲ್ಲ ಕೊಡ್ತಾರೆ ಅಂತ. ಅಯ್ಯೋ ಸಸಿಕಲ. ಅಮ್ಮ ನಿನ್ಗೂ ನೀನ್ ನೀನ್ ಮಾಡ್ದಯಾ ಈ ತರ ಟಾಸ್ಕು?
ಬೇಡ ಕಣಪ್ಪ, ನನ್ಗೆ ಯಾವ ಟಾಸ್ಕ್.
ಗೈಸ್, ನಮ್ಮ ಅಮ್ಮನ್ ಕೈಲಿ ಮಾಡಿಸ್ಬೇಕು. ಅದ್ರಲ್ಲಿ ನಮ್ಮ ಅಪ್ಪನ ಕೈಲಿ ಮಾಡಿಸಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಅನ್ಕೊಳ್ಳಿ ಅದಂತೂ. ಹಾಯ್ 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 ಬ್ರೋ. ಅಮ್ಮ, ನಿಂಗೆ ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ, ನಿಂಗೂ ಐನೂರು ರೂಪಾಯಿ ನೋಡು. ಎರಡು ವಸ್ತು, ಆ, ಒಂದು ಎರಡು ಎರಡು ತಿನ್ನೋದು ಒಂದು ವಸ್ತು ಆಗಲ್ವಾ? ಅಪ್ಪಿಯಲ್ಲಿ ಲೈಲ ನಿನ್ ತಂಗಿ ಅದೇ ನೀ.
ಬೇಡ ಕಾದೆ
ಅಯ್ಯೋ ಅದು ಟಾಸ್ಕ್ ಅಂದ್ರೆ ಟಾಸ್ಕ್.
ಕೊಡ್ಲ ಕೊಡ್ಲ
ಓ ಅಣ್ಣ, ನೀನ್ ನಿನಗೆ ಲೇ ಬಾ ಅಪ್ಪಿ ತಗೊಳ್ಳೆ.
ನನ್ ಕೊಟ್ಟನಂತ ನಾನ್ ಮಾಡಿದ್ರೆ ಹಂಗು ನಾನ್ ಮಾಡಿಕ್ರ ಕಣವ.
thank you.
ಅಯ್ಯೋ ಹುಚ್ಚೋದು ಇವ್ಳಿಗೆ ಅಂತಾರೆ ಜನ.
ಕರ್ ವಾ. ಅಯ್ಯೋ ಕಾ ಅಯ್ಯೋ ಕಾರ್ಕೀನೇ ಇಲ್ಲ. ಬರಲೇ ಗುಳಿ ನಿಂತವೆ ಕಾರ್ಕಿ ಇರೋದು. ಇಲ್ಲಿ ನಮ್ಮ ಸಿ ಬಿ ಎಸ್. ನಾನು ಇಲ್ಲೇ first P U, second P U, degree first year first year ಅಲ್ಲೆಲ್ಲ ಇದೇ ಇಲ್ಲೇ ಇಲ್ಲಿಗೆ ಬಂದು ನಮ್ಮ ಊರಿಗೆ ಬಸ್ ಹತ್ಕೊ ಬರ್ತಿದ್ದು.
ಸರದು cable
ಗೈಸ್ ಬಂದ ನಮ್ಮ ಅಜ್ಜಿ ಮನೆಗೆ.
ಬೊಮ್ಮ ನನ್ ನನ್ ಜೊತೆ ಕೂತ್ಕೋ, ಕಾರ್ ರೋಡ್ ಕರ್ಕೊಯ್ತೀನಿ.
ಬಾಯ್ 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 ಮಾವ. ಗೈಸ್, ನಮ್ಮ ಅಜ್ಜಿ ಹಟ್ಟಿಯಿಂದ ಕಾಯಿನ ನಮ್ಮ ಮನೆಗೆ ಅಭ್ಯಾಸ ಮಾಡ್ತಾವೆ.
ಮೂರ್ ಸಾವಿರ ರೂಪಾಯಿ ಕೈ ಹಾಕೊಂಡ್ ನಾನು.
ನಿಧಾನ ಕುಚು ಅವೋ ಬತ್ತೀವಿ ಕಣವ, ಟಾಟಾ ಬಾಯ್ ಬಾಯ್. ಗೈಸ್, ಕೊನೆಗೂ ಹಟ್ಟಿಗೆ ಬಂದು.
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ ಬಾಯ್ ಬಾಯ್.
영원하지 않다는 말은 믿지 않을래.